ಏನಪ್ಪಾ ಅಂತ ಹೇಳಿದ್ರೆ, ನಾವು ಗಿಡ ನೆಡೋದು ಬೇಕು. ಗಿಡನ ಎಲ್ಲಿ ನೆಡಬೇಕು? ಈಗ ನಮಗೆ ಮುಖ್ಯವಾದಂತ ಪ್ರಶ್ನೆ, ಗಿಡ ಎಲ್ಲಿ ನೆಡಬೇಕು, ಯಾವ ತರದ ಗಿಡ ನೆಡಬೇಕು, ಸ್ಥಳವನ್ನ ಆಯ್ಕೆ ಮಾಡ್ಕೊಳೋದಿದೆಯಲ್ಲ, ಸ್ಥಳ ಆಯ್ಕೆ ಮಾಡ್ಕೊಳೋದೇ ತುಂಬಾ ಮುಖ್ಯವಾಗಿ. ಏನಪ್ಪಾ ಅಂದ್ರೆ, ಈಗ ನಾವು ತುಂಬಾ ಎಲ್ರಿಗೂ ಆಸಕ್ತಿ ಇರುತ್ತೆ. ನಮಗೆ ವಿದ್ಯಾರ್ಥಿಗಳು ತುಂಬಾ ಜನ ಸಾರ್ವಜನಿಕರು ಪ್ರಶ್ನೆ ಕೇಳ್ತಾರೆ, ಸರ್ ನಮಗೆ ಗಿಡನ ನೆಡಬೇಕು, ಎಲ್ಲಿ ನೆಡಬೇಕು, ಯಾವ ತರದ ಗಿಡ ನೆಡಬೇಕು ಅಂತೆಲ್ಲ ಕೇಳ್ತಾರೆ. ಅವರಿಗೆ ನಾನು ಎಲ್ರಿಗೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡೋದು, ಸಾಧ್ಯವಾದಷ್ಟು ಹೂವು ಬಿಡ್ತಕ್ಕಂಥ ಗಿಡಗಳು, ಹಣ್ಣು ಬಿಡ್ತಕ್ಕಂಥ ಗಿಡಗಳನ್ನ ನಾವೆಲ್ಲ ನೆಡ್ಲಿಕ್ಕೆ ಪ್ರಯತ್ನ ಪಡೋಣ. ಸೊ ಹಣ್ಣು ಗಿಡಗಳು ಏನಕ್ಕೆ ಅಂದ್ರೆ ಪಕ್ಷಿಗಳಿಗೆ ಆಹಾರ ಬೇಕು. ಹಾಗಾಗಿ ಹಣ್ಣಿನ ಗಿಡಗಳನ್ನ ಹೆಚ್ಚು, ಅದ್ರಲ್ಲಿ ಮತ್ತೆ ಯಾವ್ದು ಹಣ್ಣಿನ ಗಿಡಗಳು ಅಂತಾರೆ. ಸೊ ಈಗ ನಮಗೆ ಹತ್ತಿ ಇದೆ, ಬೇವಿದೆ, ಮಾವಿದೆ, ನೇರಳೆ ಇದೆ, ಸಾಮಾನ್ಯವಾಗಿ ಸಿಗ್ತಕ್ಕಂಥದ್ದು. ಇದನ್ನ ನಾವು ಸ್ವಾಭಾವಿಕವಾಗಿ ನಮ್ಮ ದೇಸಿ ತಳಿಗಳೇನಿದೆ ಅದನ್ನ, ದೇಸಿ ಗಿಡಗಳು ನಮ್ಮ ಮೂಲತಃ ಇಲ್ಲಿನೇ ಅದು ಮೊದಲಿಂದ ನಮ್ಮ ಭಾರತದಲ್ಲಿ ಒಂದು ವಿಶೇಷವಾಗಿ ಬೆಳೆಸ್ತಕ್ಕಂಥ ಬಂದಿರತಕ್ಕಂಥದ್ದು ಹತ್ತಿ ಗಿಡ, ಆಲದ ಗಿಡ, ಅರಳಿ ಗಿಡ, ಇದೆಲ್ಲ ಪಕ್ಷಿಗಳಿಗೆ ಸಾಕಷ್ಟು ಆಹಾರವನ್ನು ನೀಡ್ತವೆ. ಸೊ ಇದನ್ನ ನಾವು ಎಲ್ಲಾದ್ರೂ ಅರಳಿ ಗಿಡ ತಂದ್ಬಿಟ್ಟು ನಾವು ಮನೆ ಹತ್ರ ಅಥವಾ ಶಾಲೆ ಹತ್ರ ಹಾಕ್ಲಿಕ್ಕೆ ಆಗೋದಿಲ್ಲ. ಸೊ ಅಲ್ಲಿ ಸ್ಥಳದ ಅವಕಾಶ ಹೇಗಿದೆ ನೋಡ್ಕೋಬೇಕು. ಸ್ಥಳಾವಕಾಶ ನೋಡ್ಕೊಂಡು ನಾವು ಅಲ್ಲಿ ಯಾವ ತರದ ಗಿಡನ ನೆಡಬೇಕು ಅನ್ನೋದನ್ನ ನಿರ್ಧರಿಸ್ಬೇಕು. ಈ ಮನೆ ಹತ್ರ ಎಲ್ಲ ಒಂದು ವಾಟರ್ ಲೈನ್ ಇರುತ್ತೆ, ನೀರಿಂದ ಒಂದು ಲೈನ್ ಹೋಗಿರುತ್ತೆ, ಇನ್ನೊಂದು ಕಡೆ KEB line ಹೋಗಿರುತ್ತೆ. ಅಲ್ಲಿ ನಾವು ಚಿಕ್ಕ ಗಿಡಗಳನ್ನು ಮಾತ್ರ ನೆಡ್ಲಿಕ್ಕೆ ಸಾಧ್ಯ. ಯಾಕೆಂದ್ರೆ ತುಂಬಾ ದೊಡ್ಡದು ನೆಟ್ರೆ ಮುಂದೆ ಕಡ್ದು ಹಾಕಂತ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ನಾನು ವಿನಂತಿಸ್ಕೊಳ್ಳೋದೇನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಸಂಘ ಸಂಸ್ಥೆಯವರು, ಸಾರ್ವಜನಿಕರು ಎಲ್ರಿಗೂ ಸಾಧ್ಯವಾದಷ್ಟು ಪಾರ್ಕ್ಗಳಿರುತ್ತೆ ಮನೆ ಹತ್ರ, ಅಲ್ಲಿ ಜಾಗ ಇದ್ರೆ ಅಲ್ಲಿ ಗಿಡಗಳನ್ನು ನೆಡೋದು ಸೂಕ್ತ. ನಾವು ನೆಟ್ಟ ಗಿಡ ಉಳಿಬೇಕಲ್ವೇ? ಸೊ ನಾವು ಗಿಡ ನೆಟ್ಟಿರ್ತೀವಿ ಸಂತೋಷದಿಂದ, ನೀರಾಕಿ ಬೆಳೆಸಿರ್ತೀವಿ, ಮುಂದೊಂದಿನ ಬಂದು KEB ಲೈನಿಗೆ ಅಡ್ಡ ಬರ್ತಿದೆ ಅಂತ ನಾವು ಕಡ್ದು ಹಾಕ್ಬಾರ್ದಲ್ವಾ? ಹಾಗಾಗಿ ನಾವು ನೆಟ್ಟಂತ ಗಿಡ ಹೆಮ್ಮರವಾಗಿ ನಮ್ಮ ಕಣ್ಣೆದುರಿಗೆ ಇರಬೇಕು. ಹಾಗಾಗಿ ಸ್ಥಳದ ಒಂದು ಆಯ್ಕೆ ತುಂಬಾ ಮುಖ್ಯ. ಸೊ ಈ ನಿಟ್ಟಿನಲ್ಲಿ ನಾವು ಈಗ ಯಾವ ತರ ಗಿಡಗಳನ್ನ ನೆಡಬೇಕು, ಎಲ್ಲಿ ನೆಡಬೇಕು, ಮತ್ತೆ ಅದನ್ನ ರಕ್ಷಣೆ ಮಾಡ್ತಕ್ಕಂಥದ್ದು. ನಾನು ಎಲ್ಲ ಪರಿಸರ ಪ್ರಿಯರಿಗೆ ವಿನಂತಿಸ್ಕೊಳ್ಳೋದೇನಪ್ಪಾ ಅಂದ್ರೆ, ನಾನು ನಿನ್ನೆ ನರ್ಸರಿಗೆ ಹೋಗಿದ್ವಿ ಗಿಡ ತರಲಿಕ್ಕೆ ಅಂತೇಳಿ. ಸೊ ನನಗೊಂದು 1000 ಗಿಡಗಳು ಬೇಕು ನಮಗೆ 500 ಗಿಡ ಬೇಕು, ನಮಗೆ 300 ಗಿಡ ಬೇಕು, ಹೀಗೆ ತೆಗೆದುಕೊಂಡು ಹೋಗ್ತಾರೆ. ಆದ್ರೆ ಅವತ್ತು ಗಿಡ ನೆಡ್ತಾರೆ, ನೆಟ್ಟಾದ್ಮೇಲೆ ಪೋಷಣೆ ಬಗ್ಗೆ ಯಾರನ್ನೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಸೊ ನಾವು ನೆಟ್ಟ ತಕ್ಷಣ ಗಿಡಗಳು ಬೆಳೆಯೋದಿಲ್ಲ. ನೆಟ್ಬಿಟ್ಟು ನಾವ್ಯಾಗೆ ನಮ್ಗೆ ಪ್ರತಿದಿನ ಆಹಾರಕ್ಕೆ ನೀರಿಗೆ ನಾವು ಸೇವಿಸ್ತೀವೋ ಹಾಗೆ ಆ ಗಿಡಗಳಿಗೂ ಸಹ ನೀರ್ ಹಾಕುವಂತ ಒಂದು ವ್ಯವಸ್ಥೆ ಮಾಡ್ಕೋಬೇಕು. ನಾವು ನೀರ್ ಹಾಕಿ ಬೆಳೆಸ್ತೀವಿ ಅಂತ ಮನಸ್ಸಿದ್ರೆ ಮಾತ್ರ ಗಿಡಗಳನ್ನ ನೆಡಿ ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೀನಿ. ಸುಮ್ನೆ ನಾವು ಗಿಡ ನೆಡ್ತೀವಿ ಅಂತ ಹೇಳಿ ನೆಡೋದು ತುಂಬಾ ತಪ್ಪು. ಹಾಗಾಗಿ ಈ ವರ್ಷ ಏನು ಪರಿಸರ ದಿನಾಚರಣೆನ ನಾವೆಲ್ಲ ಅತ್ಯಂತ ಸಂಭ್ರಮದಿಂದ ಸಂತೋಷದಿಂದ ಆಚರಿಸೋಣ. ನಾವು ನೆಟ್ಟಂತ ಪ್ರತಿಯೊಂದು ಗಿಡನೂ ಉಳಿಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ. ಇರುವುದೊಂದೇ ಭೂಮಿ, ಆ ಭೂಮಿನ ನಾವೆಲ್ಲ ಹಸಿರಾಗಿಡಕ್ಕೆ ಟ್ರೈ ಮಾಡೋಣ. ಪರಿಸರ ಸಂರಕ್ಷಣೆ ನಮ್ಮ ನಿಮ್ಮೆಲ್ಲರ ಹೊಣೆ. ಬರಲಿ ಎಲ್ಲ ಜನರಿಗೆ ಪರಿಸರ ಪ್ರಜ್ಞೆ, ಬೇಕಿಲ್ಲ ಅದಕ್ಕೆ ಸರ್ಕಾರದ ಆಜ್ಞೆ ಅಂತ ಹೇಳ್ತಾ ಈ ಒಂದು ಪರಿಸರ ದಿನಾಚರಣೆನ ನಾವೆಲ್ಲ ಸೇರಿ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.